ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ನಿಮ್ಮ ಪ್ರೀತಿಯ ಗೌರಿಯಮ್ಮ. ನನ್ನ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ಮಾಡಲಿಕ್ಕೆ ಹೊರಟಿದ್ದು ಅಣಬದಿಂದ ಪಲ್ಯ. ಈ ಅಣಬ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ಅಜ್ಜಿ ತಾತ ಮೊಮ್ಮಕ್ಕಳು ಅಂತ ಎಲ್ಲರೂ ಇಷ್ಟಪಟ್ಟು ತಿನ್ನೋದೇ ಈ ಅಣಬ. ಈ ಅಣಬದಿಂದ ಏನೆಲ್ಲ ಮಾಡ್ಬೋದು ಅಂದರೆ, ಏನೇ ಮಾಡಿದರು, ಬಜೆ ಮಾಡಿ, ಪಲ್ಯ ಮಾಡಿ, ಸಾಂಬಾರು ಮಾಡಿ, ಏನೇ ಮಾಡಿದರು ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನೋದೇ ಈ ಅಣಬದ ವೆರೈಟಿ ವೆರೈಟಿ ಅಡುಗೆಗಳು, ತಿಂಡಿಗಳು. ನಾನು ಇದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೇನೆ. ಯಾಕಂದರೆ ಇಲ್ಲಿ ಮೇಲ್ಗಡೆ ಸ್ವಲ್ಪ ಇದು ಲೋಳೆ ಥರ ಇರ್ತದೆ, ಲೋಳೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಈಗ ಇದನ್ನೀಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಕತ್ತಿಯಲ್ಲಿ ಕಟ್ ಮಾಡ್ತಾ ಇಲ್ಲ, ಚಾಕುನೂ ಉಪಯೋಗಿಸ್ತಾ ಇಲ್ಲ, ಕೈಯಿಂದಲೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಟ್ ಮಾಡಾಗಿದೆ. ಈಗ ಅದನ್ನೀಗ ಪಲ್ಯ ಮಾಡೋದಕ್ಕೆ ಬಂಡಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಮತ್ತು ಎರಡು ಹಸಿಮೆಣಸು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದಾದ ಬಳಿಕ ಈ ಕಟ್ ಮಾಡಿಕೊಂಡಂತಹ ಈ ಅಣಬವನ್ನು ಹಾಕ್ತಾ ಇದ್ದೇನೆ. ಅಣಬ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಯಾಕಂದರೆ ಸ್ವಲ್ಪ ಬಾಡಲಿ ಅದು. ಸ್ವಲ್ಪ ಮುಚ್ಚಳ ಮುಚ್ಚಿಡಿ. ನಂತರ ಮತ್ತೆ ತಿರುಗಿಸ್ಕೊಂಡು ಅದಕ್ಕೆ ರುಚಿ ಸ್ವಲ್ಪ ಅದಕ್ಕೆ ಈಗ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಒಂದು ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ, 5 ನಿಮಿಷನೂ ಬೇಡ. ನೋಡಿ, ಇದಾಗಿದೆ ಈಗ. ನೋಡಿ, ಇದಾಗಿದೆ ಈಗ. ನೋಡಿ, ಅಷ್ಟೆಲ್ಲ ಇತ್ತಲ್ಲ, ಎಷ್ಟಾಗಿದೆ ನೋಡಿ. ಅದು ಮೆತ್ತಗಾಗಿ ಇಷ್ಟು ಸ್ವಲ್ಪ ಆಯಿತು. ಈಗ ಸುಮಾರು ಇತ್ತು. ನೋಡಿ, ಇದಾಗಿದೆ ಈಗ. ನೋಡಿ, ಘಮ ಆಹಾ, ಅಣಬ ಅಂದರೆ ಬಾಯಲ್ಲಿ ನೀರು ಬರ್ತದೆ. ಸಮೋಸ ಕೂಡ ಮಾಡ್ಕೋಬೋದು ಇದರಿಂದ. ಏನೆಲ್ಲ ಮಾಡ್ಕೋಬೋದು, ತುಂಬ ಥರದ ವೆರೈಟಿ ವೆರೈಟಿಯಾಗಿ ಇದರಲ್ಲಿ ಅಡುಗೆಯಾಗಲಿ ತಿಂಡಿಯಾಗಲಿ ಮಾಡ್ಕೋಬೋದು. ನೋಡಿ, ಇದು ಈಗ ರೆಡಿಯಾಗಿದೆ. ನೋಡಿ, ಈಗ ಬಿಸಿ ಬಿಸಿಯಾದ ಅಣಬ ಪಲ್ಯ ರೆಡಿಯಾಗಿದೆ. ನೀವು ಮಾಡಿ ಟೇಸ್ಟ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.